ಎರಡೇ ಎರಡು ಕಪ್ಪು ಚಿಕ್ಕ ಲೋಟದಲ್ಲಿ maidha ಹಿಟ್ಟಿತ್ತು ಅಂದರೆ ಮನೇಲೇ ಈವ್ನಿಂಗ್ ಹೊತ್ತು ಬಿಸಿ ಬಿಸಿಯಾಗಿರೋ ಕೇಕ್ನ ಮಾಡ್ಬೋದು. ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಅರ್ಧ ಲೋಟ ಮೊಸರು ತಗೊಳ್ಳಿ, ಅದಕ್ಕೆ ಒಂದು ಲೋಟ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಇದೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಸಕ್ಕರೆ ಮೊಸರಲ್ಲಿ ಕರ್ಗೋಗ್ಬೇಕು. ಅದಾದ ಮೇಲೆ ಅರ್ಧ ಲೋಟ ಆಗುವಷ್ಟು ಎಣ್ಣೆ ತಗೊಂಡು ವೆಜಿಟೇಬಲ್ ಆಯಿಲ್ನ ಇದಕ್ಕೆ ಮಿಕ್ಸ್ ಮಾಡಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಆದಮೇಲೆ ಟೀ ಕುಡಿಯೋ ಲೋಟ ಏನು ಮೆಷರ್ಮೆಂಟು ಮೊಸರು ತೊಗೊಂಡಿದ್ರಿ ಅದೇ ಲೋಟದಲ್ಲಿ ಎರಡು ಕಪ್ ಆಗುವಷ್ಟು maidha ಹಿಟ್ಟು ಹಾಕ್ಕೊಳ್ಳಿ. maidha ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೇಗೆ ಮಿಕ್ಸ್ ಮಾಡಬೇಕು ಅಂದರೆ ಯಾವುದೇ ಥರ ಗಂಟಾಗಬಾರ್ದು. ಅದಾದ ಮೇಲೆ ಸ್ವಲ್ಪ ಉಗುರು ಬೆಚ್ಚನ ಹಾಲನ್ನ ತಗೊಂಡು ದೋಸೆ ಹಿಟ್ಟಿನ ಹದಕ್ಕೆ ಬರೋ ತನಕ ಕಲಿಸ್ಕೊಬೇಕು. ಇದಾದ ಮೇಲೆ ನೀವು ಇದಕ್ಕೆ ಸ್ವಲ್ಪ ಒಂದೇ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ, ಅದಾದ ಮೇಲೆ ಅದಕ್ಕೆ ಬೇಕಿಂಗ್ ಪೌಡರು ಮುಕ್ಕಾಲು ಸ್ಪೂನಷ್ಟು, ಒಂದೇ ಒಂದು ಚಿಟಿಕೆ ಉಪ್ಪು, ಅದಾದಮೇಲೆ ಎರಡು ಹನಿ ಲೆಮನ್ ಜ್ಯೂಸು. ನಾನಿಲ್ಲಿ ವೆನಿಲಾ ಎಸೆನ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಎಸೆನ್ಸ್ ಇರುತ್ತೆ ಅದನ್ನು ಹಾಕ್ಕೊಳ್ಳಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆಗಿರೋ ಬ್ಯಾಟರ್ನ ತೆಗೆದು ನಾನಿವಾಗ ಪ್ರೀ ಹೀಟ್ ಆಗಿರೋ ಓವನಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈಗ ಈ ಬ್ಯಾಟರ್ನ ನಾನು ಅಲ್ಯೂಮಿನಿಯಂ ಫಾಯಿಲ್ದು ಬಾಕ್ಸ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬಟರ್ ಪೇಪರ್ ಹಾಕಿದ್ದೀನಿ ಕೆಳಗಡೆ. ಈ ಹೀಟನ್ನ ಟ್ರಾನ್ಸ್ಫರ್ ಮಾಡಿದ್ಮೇಲೆ ಪ್ರೀ ಹೀಟ್ ಆಗಿರೋ ಓವನಲ್ಲಿ ಹಾಕಿದೆ. ಇದನ್ನು twenty to thirty minutes one sixty degree bake ಮಾಡಿದ್ದೀನಿ. ಸೊ ನೀವು ನೋಡ್ಬೋದು, ಟೂತ್ ಪಿಕ್ ಹಾಕಿ ಚೆಕ್ ಮಾಡ್ತಾ ಇದ್ದೀನಿ, ಕ್ಲೀನಾಗಿ ಇದು ಬೆಂದಿದೆ. ಸೊ ಬೆಂದಿರೋ ಈ ಕೇಕ್ನ ನಾನು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಬಟರ್ ಪೇಪರ್ನ ರಿಮೂವ್ ಮಾಡಿ ಈಗ ಕಟ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಸೊ ಇದನ್ನು ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. Thank you so much.